ಎಚ್ ಡಿ ಕೋಟೆ ಕ್ಷೇತ್ರದ ಆದಿವಾಸಿಗಳ ಸಂಪೂರ್ಣ ಸಹಕಾರದ ಬೆಂಬಲದಿಂದ ನಾನು ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಲು ಸಾಧ್ಯವಾಯಿತು. ಪ್ರಪಂಚದಲ್ಲಿ ಪ್ರಮುಖ ಶಕ್ತಿವಂತ ಸಮುದಾಯಗಳಲ್ಲಿ ಆದಿವಾಸಿ ಸಮುದಾಯ ಮುಂಚೂಣಿಯಲ್ಲಿದೆ ಎಂದು ಶಾಸಕ ಚಿಕ್ಕಮಾದು ತಿಳಿಸಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ಅರಣ್ಯ ಮೂಲ ಬುಡಕಟ್ಟು ಸಮುದಾಯಗಳ ಒಕ್ಕೂಟದ ವತಿಯಿಂದ ನಡೆದ ಮೂವತ್ತನೇ ವಿಶ್ವ ಆದಿವಾಸಿ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಅರಣ್ಯದಲ್ಲಿ ವಾಸ ಮಾಡುತ್ತಾ ಕಾಡನ್ನು ಉಳಿಸಿ ನಾಡು ಬೆಳೆಸಲು ಆದಿವಾಸಿಗಳು ಕಾರಣರಾಗಿದ್ದಾರೆ. ನಾಗರಿಕ ಹಕ್ಕಿಗಾಗಿ ಹೋರಾಟ ಮಾಡಿಕೊಂಡು ಆದಿವಾಸಿ ಸಮುದಾಯ ಬಂದಿದೆ. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆಯನ್ನ ಕರೆದು ಆದಿವಾಸಿಗಳ ಸಮಸ್ಯೆ ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಬಿರ್ಸಾ ಮುಂಡಾ ಜಯಂತಿ ಕಾರ್ಯಕ್ರಮವನ್ನು ಸರ್ಕಾರದ ವತಿಯಿಂದ ಆಚರಣೆ ಮಾಡಲು ಒತ್ತಾಯಿಸಿದ್ದು, ನವೆಂಬರ್ ತಿಂಗಳಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ತಾಲೂಕಿನಲ್ಲಿ ನಡೆಸಿ ಮುಖ್ಯಮಂತ್ರಿಗಳನ್ನು ಆಹ್ವಾನಿಸಿ ಅಲ್ಲಿ ನಮ್ಮ ಬೇಡಿಕೆ ಈಡೇರಿಸಲು ಒತ್ತಾಯಿಸಲಾಗುವುದು ಎಂದು ತಿಳಿಸಿದರು.
ಕೊಟ್ಟು ನನಗೆ ಈ ಒಂದು ಸ್ಥಾನಮಾನವನ್ನ ಕಲ್ಪಿಸಿಕೊಟ್ಟಿದ್ದೀರಿ. ಅತಿ ಹೆಚ್ಚಾಗಿ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್, ನೂರಕ್ಕೆ ನೂರರಷ್ಟು ಮತದಾನವನ್ನ ನನಗೆ ಕೊಟ್ಟು ತಾವೆಲ್ಲರೂ ಸೇರಿ ಆಶೀರ್ವಾದನ ಮಾಡಿಕೊಟ್ಟಂತ ಬುಡಕಟ್ಟು ಸಮುದಾಯದಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ನಾನು ತಮಗೆ ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಈ ರಾಜ್ಯದಲ್ಲ, ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಯಾರು ಶಕ್ತಿಯುತವಾಗಿ, ಬಲಿಷ್ಠವಾಗಿ, ಧೈರ್ಯವಂತರು ಯಾರು ಇದ್ರೆ ನಮ್ಮ ಬುಡಕಟ್ಟು ಸಮುದಾಯದಗಳು ಅಂತ ಬಹಳ ನಾನು ಹೆಮ್ಮೆಯಿಂದ ಎಲ್ಲ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ನಾವೇನಾದ್ರು ಹುಲಿ ನೋಡಿದ್ರೆ ಮೂರ್ ಕಿಲೋಮೀಟರ್, ನೂರ್ ಕಿಲೋಮೀಟರ್ ದೂರದಲ್ಲಿ ನಿಂತಿರ್ತೀವಿ. ಆದ್ರೆ ನೀವುಗಳು ಹುಲಿ ನೋಡಿದ್ರೆ ಅದ್ರ ಪಕ್ಕದಲ್ಲಿ ನಿಂತು ಧೈರ್ಯಶಾಲಿಯಾಗಿ ನಿಂತ್ಕೊಂಡು ಅದ್ರ ಎದುರಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು ಈ ಒಂದು ಸಮುದಾಯದ ಒಳಗೆ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮ ಜೊತೆ ಹಂಚ್ಕೊಳಕ್ ನಾನು ಇಷ್ಟಪಡ್ತೀನಿ. ಇವತ್ತೇನೇ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು, ನಾವು ಕಾಡಿಗೆ ಹೋದ್ರೆ ಒಂದ್ ಎರಡು ಗಂಟೆ ಟೈಮು, ಒಂದೂವರೆ ಗಂಟೆ ಟೈಮು ಕಾಡನ್ನ ನೋಡ್ಬಿಟ್ಟು ಸುಂದರವಾಗೈತಪ್ಪ, ಕಾಡ್ ಬಹಳ ಚೆನ್ನಾಗೈತೆ, ಕಾಡು ನೋಡಕ್ ಚೆನ್ನಾಗಿರ್ತದೆ ಅಂದ್ಬಿಟ್ಟು ಹೊರಗಡೆ ಬಂದ್ಬಿಡ್ತೀವಿ. ಎಷ್ಟೊತ್ತಿಗೆ ನಾವು ಊರ್ಗ್ ಹೋಗ್ತೀವಿ ಅಂತ ಹೊರಗಡೆ ಬಂದ್ಬಿಡ್ತೀವಿ. ಆದ್ರೆ ನಿಮ್ನೇನಾರು ನಾಡು ಕರ್ಕೊಂಡ್ ಬಂದ್ಬಿಟ್ರೆ ನಾವು ಎಷ್ಟೊತ್ತಿಗೆ ಕಾಡ್ಗೆ ಹೋಗ್ಬೇಕು ಅನ್ನೋದು ನಿಮ್ಗಳ ಒಂದು ಆಸೆ ಇರ್ತದೆ. ಅದೇ ಕಾಡಲ್ಲಿ ಬದುಕೋದು ಬಹಳ ಕಷ್ಟ, ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ನೀವು ಮೂಲತಃ ಇವತ್ತೇನಾದ್ರು ಕಾಡು ನಾಡು ಉಳ್ದೈತೆ ಅಂತ ಅಂದ್ರೆ ಅದಕ್ಕೆ ಮೂಲ ಕಾರಣ ನೀವುಗಳೇ. ಇವತ್ತು ಕಾಡನ್ನ ಬೆಳೆಸಿ ಇವತ್ತು ಮನುಷ್ಯರಿಗೆ ಉಸಿರಾಡ್ತಕ್ಕಂಥ ಶಕ್ತಿಯನ್ನ ಕೊಟ್ಟು.
ನೆನಪಿಸಿಕೊಳ್ಳುವುದಕ್ಕಾಗಿ ಹಾಗೂ ಜಾಗೃತಿ ಮೂಡಿಸುವುದಕ್ಕಾಗಿ ಪ್ರತಿ ವರ್ಷ ಆಗಸ್ಟ್ ಒಂಬತ್ತು ವಿಶಿಷ್ಟ ಆದಿವಾಸಿಗಳ ದಿನವನ್ನಾಗಿ ಆಚರಿಸ್ಕೊಳ್ತಿದ್ದೀವಿ. ಪ್ರ ದೇಶಾದ್ಯ ವಿಶ್ವಾದ್ಯಂತ ನಮ್ಮ ಸಮುದಾಯ ನೂರಿಪ್ಪತ್ತು ಕೋಟಿಗೂ ಹೆಚ್ಚು ಇರಬಹುದೆಂದು ಅಂದಾಜಿಸಲಾಗಿದೆ. ಅದೇ ರೀತಿ ಹತ್ತು ಸಾವಿರ ಭಾಷೆಗಳನ್ನು ಒಳಗೊಂಡಂಥ ಸಮುದಾಯ ನಮ್ಮದಾಗಿದೆ. ಈ ಸ ನಮ್ಮ ಅಸ್ತಿತ್ವ, ಅಸ್ಮಿತೆ, ಗೌರವ, ಅಭಿವ್ಯಕ್ತಿ.